ಸಿವಿಲ್ ಪ್ರೊಸೀಜರ್ ಕೋಡ್ನ ಇನ್ನೊಂದು ವಿಷಯವನ್ನು ತೆಗೆದುಕೊಂಡು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಅಂದರೆ ನಿಮ್ಮ ಸಿಲೆಬಸ್ಸಿಗೆ ಸಂಬಂಧಿಸಿದಂತೆ ನಾನು ಪ್ಲೀಡಿಂಗ್ ವಿಷಯವನ್ನು ಚರ್ಚೆ ಮಾಡಬೇಕು. ಈ ಪ್ಲೀಡಿಂಗ್ ವಿಷಯದಲ್ಲಿ ಎರಡು ಪ್ರಮುಖವಾದ ಅಂಶಗಳು ಬರ್ತವೆ. ಒಂದನ್ನು ನಾವೇನಂತೀವಿ, ಪ್ಲೇಂಟ್ ಅಂತ ಹೇಳ್ತೀವಿ. ಅದಕ್ಕೆ ದಾವೆ ಪತ್ರನೂ ಅಂತಾರೆ. ಪ್ಲೇಂಟ್ಗೆ ಇನ್ನೊಂದು ಹೆಸರು ದಾವೆ ಪತ್ರ ಅಂತ, ದಾವೆ ಪತ್ರ ಅಥವಾ ಅರ್ಜಿ ಪತ್ರ ಅಂತಲೂ ಹೇಳ್ತಾರೆ. ದಾವೆ ಪತ್ರ ಅಂತಲೂ ಹೇಳ್ಬೋದು, ಅರ್ಜಿ ಪತ್ರ ಅಂತಲೂ ಹೇಳ್ಬೋದು. ಇದು ಒಂದು. ಇದನ್ನು ಪ್ಲೇಂಟಿಫ್, ದಾವೆದಾರ ಇದನ್ನು ಸಲ್ಲಿಸ್ತಾನೆ. ಇದರ ನಂತರ ಸಮನಸ್ ಇಶ್ಯೂ ಆದಮೇಲೆ ಒಂದು ಲಿಖಿತ ಹೇಳಿಕೆಯನ್ನು ಪ್ರತಿವಾದಿ ಸಲ್ಲಿಸ್ತಾನೆ. ಡಿಫೆಂಡೆಂಟ್ will submit. ಇವೆಲ್ಲ ಪ್ರಕ್ರಿಯೆಗಳಿಗೆ ನಾವೇನು ಹೇಳ್ತೀವಿ, ಪ್ಲೀಡಿಂಗ್ ಪ್ಲೀಡಿಂಗ್ ಅಂತ ಹೇಳ್ತೀವಿ. ಆದ್ದರಿಂದ ಪ್ಲೀಡಿಂಗನ್ನು ಚರ್ಚೆ ಮಾಡುವುದಕ್ಕಿಂತ ಮೊದಲು ನಾವು ಪ್ಲೇಂಟು ಮತ್ತು ರಿಟರ್ನ್ ಸ್ಟೇಟ್ಮೆಂಟನ್ನು ಚರ್ಚೆ ಮಾಡಿ ಪ್ಲೀಡಿಂಗಿಗೆ ಹೋದರೆ ನಿಮಗೆ ಪ್ಲೀಡಿಂಗಿನ ಕಂಪ್ಲೀಟ್ ಕಾನ್ಸೆಪ್ಟ್ ಅರ್ಥ ಆಗ್ತದೆ ಅಂತ ಅಂತಕ್ಕಂಥ ಭಾವನೆಯನ್ನು ಇಟ್ಕೊಂಡು ಇವತ್ತು ನಾನು ನಿಮ್ಮ ಮುಂದೆ ಪ್ಲೇಂಟಿಂಗ್ ಅಂದರೆ ಏನು, ಸಾರಿ ಪ್ಲೇಂಟ್ ಅಂದರೆ ಏನು ಅಥವಾ ದಾವೆ ಪತ್ರ ಅಂದರೆ ಏನು ಅಂತಕ್ಕಂಥ ಸಂಕ್ಷಿಪ್ತ ವಿವರಣೆಯೊಂದಿಗೆ ಇವತ್ತು ಈ ಒಂದು ವಿಷಯವನ್ನು ಪ್ರಾರಂಭಿಸ್ತೇನೆ. Let us see what are all available in our today's video. These are my synopsis, what is meant by plaint ಅಂತಕ್ಕಂಥದ್ದು. ಆಮೇಲೆ ಇದಕ್ಕೆ ನಮ್ಮ ಸಿ ಪಿ ಸಿನಲ್ಲಿರ್ತಕ್ಕಂಥ ಸೆಕ್ಷನ್ಸ್ ಏನು, ಮತ್ತು ಒಂದು ಪ್ಲೇಂಟ್ನಲ್ಲಿ ಅಂದರೆ ದಾವೆ ಪತ್ರದಲ್ಲಿ ನೀವು ಅರ್ಜಿ ಪತ್ರ ಅನ್ನೋದನ್ನು ದಾವೆ ಪತ್ರನೂ ಅಂತ ಹೇಳ್ಬೋದು. ದಾವೆ ಪತ್ರ, ಈ ದಾವೆ ಪತ್ರದಲ್ಲಿ ಏನೇನು ಪ್ರಮುಖವಾಗಿರಬೇಕು, ಮುಖ್ಯವಾದಂಥದ್ದು, ಅವಶ್ಯಕವಾದಂಥದ್ದು ಏನಿರಬೇಕು ಅಂತಕ್ಕಂಥದ್ದು, ಮತ್ತು ಅದ್ರ ಜೊತೆಗೆ ನೀವು ಏನನ್ನು ಲಗತ್ತಿಸಬೇಕು, ಅದಕ್ಕೆ ಎನ್ಕ್ಲೋಸ್ ಮಾಡಬೇಕು, ಯಾವ ದಾಖಲಾತಿಗಳನ್ನು ಅದರ ಜೊತೆಗೆ ಸೇರಿಸ್ಬೇಕು ಅಂತಕ್ಕಂಥದ್ದು, ಮತ್ತು ನಿಮ್ಮ ದಾವೆ ಯಾವಾಗ ತಿರಸ್ಕಾರ ಆಗ್ತದೆ, ದಾವೆಯ ತಿರಸ್ಕಾರ ಆಗುವಂಥದ್ದು. ನಿಮ್ಮ ದಾವೆ ಪತ್ರ ಒಂದೊಂದು ಸಲ ತಿರಸ್ಕಾರ ಆಗ್ಬೋದು, ತಿರಸ್ಕಾರ ಆಗುವಂಥ ಸಂದರ್ಭ ಎಂಥದ್ದು. ಆಮೇಲೆ ಒಂದೊಂದು ಸಲ ಹಿಂತಿರುಗಿಸ್ಬೋದು ಅವರು, ಹಿಂತಿರುಗಿಸೋದು, ದಾವೇನ ರಿಟರ್ನ್ ಮಾಡೋದು. ರಿಟರ್ನ್ ಮತ್ತು ರಿಜೆಕ್ಷನ್ಗೂ ವ್ಯತ್ಯಾಸ ಇದೆ. ರಿಟರ್ನ್ ಯಾಕೆ ಮಾಡ್ತಾರೆ ಅಥವಾ ರಿಜೆಕ್ಷನ್ ಯಾಕೆ ಮಾಡ್ತಾರೆ ಅಂತಕ್ಕಂಥದ್ದನ್ನು ತಿಳಿದುಕೊಳ್ಳುವಂಥದ್ದು. ಮತ್ತು ಇದಕ್ಕೆ ಒಂದು ವಿವರವಾದ ವಿಡಿಯೋನ ಮಾಡ್ತೀನಿ ನಾನು. ಇಲ್ಲಿ ಸೆಕ್ಷನನ್ನು ನಾನು ನಿಮ್ಗೆ ಹೇಳಿದರೂ ಕೂಡ ಇದು ಬಹಳ ಮಹತ್ವ. ಅಮೆಂಡ್ಮೆಂಟ್ ಟು ಪ್ಲೇಂಟ್ ಅಂತ ಹೇಳ್ತಾರೆ. ಅಂದರೆ ಈ ದಾವೆ ಪತ್ರದ ತಿದ್ದುಪಡಿ, ಅದನ್ನು ತಿದ್ದುಪಡಿನೂ ಮಾಡ್ಬೋದು. ಮತ್ತು ಅದಕ್ಕೆ ಸಾಂಕೇತಿಕವಾಗಿ ಕೆಲವೊಂದು ತತ್ವಗಳನ್ನು ಕೇಸ್ ಲಾನಲ್ಲಿ ತತ್ವಗಳನ್ನು ನೋಡುವಂಥ ಪ್ರಯತ್ನವನ್ನು ಇವತ್ತಿನ ಈ ವಿಡಿಯೋದಲ್ಲಿ ಮಾಡೋಣ.
See, plaint means a plaint is a statement of claim. A plaint is a statement of claim by the plaintiff that sets out the facts. ನೋಡಿ, ಇಂಪಾರ್ಟೆಂಟ್ ಪ್ಲೇಂಟ್ ಪ್ಲೇಂಟ್ನಲ್ಲಿರ್ತಕ್ಕಂಥದ್ದು ಈ ಫ್ಯಾಕ್ಟ್ಗಳು constituting the cause of action. ಏನು ಕಾರಣ ಇದೆಯಲ್ಲ, ಯಾಕೆ ನಾವು ಕೋರ್ಟ್ಗೆ ಹೋಗ್ತೀವಿ ಅಂತಕ್ಕಂಥ ಕಾರಣ ಇದೆ ನೋಡಿ. ಕೋರ್ಟಿನ ಮುಂದೆ ನಾವು ಕೆಲವೊಂದು ರಿಲೀಫ್ಗಳನ್ನು ಕೇಳ್ತೀವಿ. ಯಾವ ರಿಲೀಫನ್ನು ನಾವು ಕೇಳ್ತೀವಿ ಅನ್ನೋದಕ್ಕೆ ಕಾರಣ ಏನು ಅನ್ನುವಂತಹ ಕಾರಣಕ್ಕೆ ಸಂಬಂಧಪಟ್ಟಂಥ ವಾಸ್ತವಗಳನ್ನು ನಾವು ಇದರಲ್ಲಿ ಬರಿತೀವಿ. ಅತಿ ಮುಖ್ಯವಾದದ್ದು it is a statement of facts ಅಂತ ಹೇಳ್ತಾರೆ. It is a statement of facts. ಫ್ಯಾಕ್ಟ್ಗಳನ್ನೆಲ್ಲ ಇದರಲ್ಲಿ ಬರಿಬೇಕು ನಾವು. ಈ ಒಂದು ಇದರಲ್ಲಿ ಏನಾಗುತ್ತೆ ಅಂತಂದರೆ, ನಮ್ಮ ಪ್ಲೇಂಟ್ನಲ್ಲಿ ಅಥವಾ ದಾವೆ ಪತ್ರದಲ್ಲಿ, ಅದೇ ಹೇಳಿದ್ನಲ್ಲ ನಾನು, ಇದಕ್ಕೆ ದಾವೆ ಪತ್ರನೂ ಅಂತ ಹೇಳ್ಬೋದು. ದಾವೆ ಪತ್ರದಲ್ಲಿ ಮೊಕದ್ದಮೆದಾರನು ಏನಾಗುತ್ತೆ ಅಂದರೆ ಸಲ್ಲಿಸುವ ತನ್ನ ಹಕ್ಕು ಉಲ್ಲಂಘನೆಯ ಬಗ್ಗೆ ವಿವರಗಳನ್ನು, ನನ್ನ ಹಕ್ಕು ಯಾಕೆ ಉಲ್ಲಂಘ ಆಗಿದೆ ಉಲ್ಲಂಘನೆ ಆಗಿದೆ ಅಂತಕ್ಕಂಥ ಎಲ್ಲ ವಿವರಗಳನ್ನು ಅದರಲ್ಲಿ ಬರಿಬೇಕಾಗ್ತದೆ. ಅದಕ್ಕೆ ನಾವೇನಂತೀವಿ, ಪ್ಲೇಂಟ್ ಅಂತ ಹೇಳ್ತೀವಿ. It is called plaint. ಮತ್ತು ಇದರಿಂದ ನಾವು ಇದರಲ್ಲಿ ಏನು ಮಾಡ್ತೀವಿ ಅಂತಂದರೆ ನಮ್ಮ ಪರಿಹಾರಗಳನ್ನು ಕೇಳ್ತೀವಿ. ಇದರಲ್ಲಿ ಪರಿಹಾರಗಳನ್ನು ಕೇಳ್ತೀವಿ. It is the starting point of every civil suit. ನೋಡಿ, ಯಾವುದೇ ದಾವೆಯನ್ನು ನೀವು ಹೂಡ್ತಿರಲ್ವ, ಆ ಹೂಡುವಂತಹ ಪ್ರಕ್ರಿಯೆ ಪ್ರಾರಂಭ ಶುರು ಆಗೋದೇ ಪ್ಲೇಂಟ್ನಿಂದ. It starts from the word plaint ಅಥವಾ ದಾವೆ ಪತ್ರ. ದಾವೆ ಪತ್ರ ನೀವು ಕೋರ್ಟ್ಗೆ ಹೋಗಿ ಸಬ್ಮಿಟ್ ಮಾಡ್ತಿರಲ್ವ, ಅದು that is the first step of civil suit. ಒಂದು ನಾಗರಿಕ ದಾವೆಯನ್ನು ಹೂಡಲಿಕ್ಕೆ ಮೊದಲನೇ ಹಂತ ಅಂದರೆ ಪ್ಲೇಂಟ್. ಇದಕ್ಕೆ we can refer to these rules also in Order seven. Very important is Order seven, and twenty six to thirty five sections also can be referred. But here I am focusing more on Order seven, more on Order seven ಬಹಳ ಇಂಪಾರ್ಟೆಂಟ್ ಆರ್ಡರ್ ಸೆವೆನ್. ಯಾಕೆಂದರೆ ನಿಮ್ಮ ಈ ದಾವೆ ಪತ್ರ ಯಾವ ರೀತಿ ಇರಬೇಕು ಅನ್ನೋ ಎಲ್ಲ ವಿವರವನ್ನು ಎಲ್ಲಿದೆ? ಆರ್ಡರ್ ಸೆವೆನ್ನಲ್ಲಿದೆ. ಆ ಆರ್ಡರ್ ಸೆವೆನ್ನ ಈ ಎಲ್ಲ ನಿಯಮಗಳು ಬಹಳ ಮುಖ್ಯ ಅಂತಕ್ಕಂಥದ್ದನ್ನು ನಾವು ತಿಳ್ಕೊಂಡಿರ್ಬೇಕು. This is what is our very important point. ನೀವು ಪ್ಲೇಂಟ್ ಬಗ್ಗೆ ಬರೀಬೇಕಾದ್ರೆ ನೀವು ಪ್ಲೇಂಟನ್ನ ಪಕ್ಕದಲ್ಲೇ ಆರ್ಡರ್ ಸೆವೆನ್ ಅಂತ ಬರೀಬೇಕು. ಆವಾಗ ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಆಜ್ಞೆ ಇದು ಅನ್ನೋದು ಎಕ್ಸಾಮಿನರ್ಗೆ ಗೊತ್ತಾಗ್ತದೆ. That is very very important. That is the point you have to consider, right? Yes, ಈ ಒಂದು ಪ್ಲೇಂಟ್ನಲ್ಲಿ ಅಥವಾ ದಾವೆ ಪತ್ರದಲ್ಲಿ, ಈ ಒಂದು ದಾವೆ ಪತ್ರದಲ್ಲಿ ದಾವೆ ಪತ್ರದಲ್ಲಿ ಮುಖ್ಯವಾಗಿರ್ತಕ್ಕಂತಹ ಅಂಶಗಳೇನು ಅಂಥೇಳಿ ನಾವೇನಾದರೂ ನೋಡುವುದಾದರೆ ಈ ಎಲ್ಲ ಅಂಶಗಳು ಅದರಲ್ಲಿ ಇರಬೇಕು. This is very very important. ಬಹಳ ಪ್ರಮುಖವಾಗಿ ಈ step by step we have written this and these are available in rule one. Order ಸೆವೆನ್ನ ನಿಯಮ ಒಂದರಲ್ಲಿ ಹೇಳ್ತಾರೆ ಹೀಗೇ ಇರಬೇಕು ನಿಮ್ಮ ಪ್ಲೇಂಟು ಅಂತ. ಅಂದರೆ ನಿಮ್ಮ ಪ್ಲೇಂಟ್ ಏನನ್ನು ಒಳಗೊಂಡಿರಬೇಕು ಅನ್ನೋದನ್ನು ಹೇಳ್ತಾರೆ. ಫಸ್ಟ್ ಯಾವ ಕೋರ್ಟು ದೊಡ್ಡದಾಗಿ ಬರೀಬೇಕು ಇದನ್ನು ನಾವು ಮೇಲೆ, in the court of so and so, in the court of so and so, ಆ ಒಂದು ನ್ಯಾಯಾಲಯದ ಹೆಸರನ್ನು ಬರೀಬೇಕು. ಯಾವ ನ್ಯಾಯಾಲಯದಲ್ಲಿ ನಾವು ಈ ಒಂದು ದಾವೆಯನ್ನು ಹೂಡ್ತಾ ಇದ್ದೀವಿ ಅನ್ನೋದನ್ನು ಮೇಲೆ ಹೆಡ್ಲೈನಲ್ಲಿ ನಾವು ಬರಿತೀವಿ. ಆಮೇಲೆ ಏನು ಮಾಡ್ತೀವಿ ಅಂತಂದರೆ ನಾವು ವಾದಿ ಪ್ರತಿವಾದಿ ಅಥವಾ ನಾವೇನು ಹೇಳ್ತೀವಿ ಪ್ಲೇಂಟಿಫ್ ಮತ್ತು ಡಿಫೆಂಡೆಂಟ್, ದಾವೆದಾರ ಮತ್ತು ಪ್ರತಿವಾದಿಯ ಬಗ್ಗೆ ನಾವಿಲ್ಲಿ ಏನು ಮಾಡ್ತೀವಿ, ವಿವರಗಳನ್ನು ಕೊಡ್ತೀವಿ. ಅದರಲ್ಲಿ ದಾವೆದಾರನ ಹೆಸರು ಬರಿತೀವಿ, ಆಮೇಲೆ ಪ್ರತಿಪಕ್ಷದವನ ಹೆಸರು ಬರಿತೀವಿ, ಆಮೇಲೆ ಅವರೆಲ್ಲ ವಿವರಗಳನ್ನು ಕೊಡ್ತೀವಿ. ಏನೇನು ಅಡ್ರೆಸ್ಸು, ವಯಸ್ಸು, ಹಾಂ ಇದೆಲ್ಲ ನಮ್ಗೆ ಗೊತ್ತಿರೋ ಎಲ್ಲ ವಿವರಗಳನ್ನು ನಾವೇನು ಮಾಡ್ತೀವಿ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಹೇಳ್ತೀವಿ. ಆಮೇಲೆ statement showing the jurisdiction of the court, ನಾವು ಯಾವ ನ್ಯಾಯಾಲಯಕ್ಕೆ ಸ ಸಲ್ಲಿಸ್ತೀವಲ್ವ ಆ ನ್ಯಾಯಾಲಯಕ್ಕೆ ನಾವು ಹೇಳಬೇಕು ಇದು ನಿಮ್ಮ ನ್ಯಾಯಿಕ ವ್ಯಾಪ್ತಿಯಲ್ಲಿ ಬರ್ತದೆ, ಇದು ನಿಮ್ಮ ನ್ಯಾಯಾಲಯದ ವ್ಯಾಪ್ತಿಯಲ್ಲಿ ಬರ್ತದೆ. ನ್ಯಾಯಾಲಯದ ಅಧೀನತೆಯ ವಿವರವನ್ನು ನಾವು ಕೊಡಬೇಕಾಗ್ತದೆ. This we have to write. This is very very important. Then the heart of the plaint ಅಂದರೆ facts. The heart of the plaints ಅಂದರೆ ಫ್ಯಾಕ್ಟ್ಸ್. ಏನೇನು ನಿಮಗೆ ಅಲ್ಲಿರ್ತಕ್ಕಂಥ ಈ ಒಂದು ವಾಸ್ತವಗಳೇನಿದ್ದಾವೆ, ಯಾವ ಕಾರಣಕ್ಕೋಸ್ಕರ ನೀವು ಏನು ಮಾಡ್ತೀರಿ ಕೋರ್ಟ್ಗೆ ಹೋಗ್ತಾ ಇದ್ದೀರಿ, ಕಾಸ್ ಆಫ್ ಆ್ಯಕ್ಷನ್ಗೆ ಸಂಬಂಧಪಟ್ಟಂಥ ವಿಷಯಗಳೇನು, ಇಶ್ಯೂ ಅನ್ನೋದನ್ನು ನಾವು ಬರೀಬೇಕಾಗ್ತದೆ. Facts constituting cause of action. ನೋಡಿ, ಈ ಕಾಸ್ ಆಫ್ ಆ್ಯಕ್ಷನ್ಗೆ ಸಂಬಂಧಪಟ್ಟಂತಹ ಕಾರಣಗಳು ನಿಮ್ಮ ದಾವೆ ಪತ್ರದಲ್ಲಿ ಇರಲಿಲ್ಲ ಅಂದರೆ ದಾವೆ ಪತ್ರ ಅದು ಯೂಸ್ಲೆಸ್ ಆಗುತ್ತೆ. It it doesn't have the purpose ಅಂತ ಹೇಳ್ಬೋದು ನಾವು. ಆದ್ದರಿಂದ ಆ ವಿಷಯಗಳು ಇರಲೇಬೇಕು. ಕಾರ್ಯದ ಕಾರಣ ಮತ್ತು ಅದು ಯಾವಾಗ ಉಂಟಾಯಿತು ಎಂಬುದರ ವಿವರ, ಕಾರ್ಯದ ಕಾರಣ, ಕಾಸ್ ಆಫ್ ಆ್ಯಕ್ಷನ್ಗೆ ಏನು ಕಾರಣ ಅಂತಕ್ಕಂಥದ್ದನ್ನು ನಾವು ತೋರಿಸ್ಬೇಕಾಗ್ತದೆ. ಆಮೇಲೆ ಈ ಒಂದು ಸೂಟನ್ನು ನಾವು ಹಾಕ್ತೀವಲ್ಲ, ಇದು ಲಿಮಿಟೇಷನ್ ಆ್ಯಕ್ಷನ್ ಆ್ಯಕ್ಟಿನ ಪ್ರಕಾರ ಇದೆಯಾ ಅಂತಕ್ಕಂಥದ್ದನ್ನು ನಾವು ಏನು ಮಾಡ್ಬೇಕಂತಂದರೆ ಅಲ್ಲಿ ಹೇಳಬೇಕಾಗ್ತದೆ. ಅಂದರೆ ಕಾಲಮಿತಿಯೊಳಗೆ ಇದೆಯಾ. ಫಾರ್ ಎಕ್ಸಾಂಪಲ್, ಒಂದು ನಾವು ಪ್ಲೇಂಟನ್ನು ಹಾಕ್ತೀವಿ ಅಂತ ಇಟ್ಕೊಳ್ಳಿ. ಏನು ಸಾಲ ಕೊಟ್ಟಿರ್ತೀವಿ, ಪ್ರೊನೋಟಲ್ಲಿ ಬರೆಸ್ಕೊಂಡಿರ್ತೀವಿ, ಅವನು ಸಾಲ ನಮ್ಗೆ ವಾಪಸ್ ಕೊಡೋದಿಲ್ಲ. ಆವಾಗ ಮೂರು ಮೂರು ವರ್ಷ ತನಕ ನಾವು ಕೇಳ್ತೀವಿ, ಕೊಡೋದಿಲ್ಲ. ನಾಲ್ಕನೇ ವರ್ಷ ಕೇಳ್ತೀವಿ, ಕೊಡೋದಿಲ್ಲ. ಆಮೇಲೆ ನಾವು ಕೋರ್ಟ್ಗೆ ಹೋಗ್ತೀವಿ. ಆವಾಗ ಕೋರ್ಟಲ್ಲಿ ಸೂಟ್ ಡಿಸ್ಮಿಸ್ ಆಗಿಬಿಡುತ್ತೆ. ಅಂದರೆ ಲಿಮಿಟೇಷನ್ ಪೀರಿಯಡು ಸಾಲ ವಸೂಲಿಗೆ ಇರುವಂಥದ್ದು ಮೂರೇ ವರ್ಷ.
ಮೂರು ವರ್ಷದ ಒಳಗೆ ನೀವು ಕೇಸ್ ಹಾಕಬೇಕು. ಕೇಸ್ ಹಾಕದೆ ಹೋದರೆ ಏನಾಗುತ್ತೆ ಅಂತಂದರೆ ಟೈಮ್ ಬಾರ್ ಡೆಟ್ ಅಂತೇಳಿ ಲಿಮಿಟೇಷನ್ ಆ್ಯಕ್ಟ್ ಪ್ರಕಾರ ಆವಾಗ ಅದು ಬಾರ್ ಆಗುತ್ತೆ. ಆದರೆ ಇಲ್ಲೇನು facts showing the suit within the limitation, ಆ ಲಿಮಿಟೇಷನ್ ಆ್ಯಕ್ಟ್ ಒಳಗೆ ಬರ್ತದಾ, ಕಾಲಮಿತಿಯೊಳಗೆ ನಾವು ಹಾಕಿದೀವಾ ಅಂತಕ್ಕಂಥದ್ದನ್ನು ನಾವಲ್ಲಿ ಪ್ಲೇಂಟಲ್ಲಿ ಬರಿಬೇಕಾಗ್ತದೆ. ಮೊಕದ್ದಮೆ ಸಮಯ ಮಿತಿಯೊಳಗೆ ಇದೆಯಾ? ಒಂದು ವೇಳೆ ಇಲ್ಲ ಅಂದರೆ, ಇಲ್ಲ ಅಂದರೂ ಕೂಡ ಸೂಟ್ ಹಾಕಬಾರ್ದು ಅಂತಿಲ್ಲ. ಇಲ್ಲ ಅಂದರೆ ನಾವು ಕಾಲಮಿತಿಯೊಳಗೆ ಯಾಕೆ ಈ ಅಪ್ಲಿಕೇಶನ್ನ, ಈ ದಾವೆಯನ್ನು ಹೂಡ್ಲಿಕ್ಕೆ ಆಗಲಿಲ್ಲ ಅನ್ನುವಂತಹ ಕಾರಣವನ್ನು ಕೊಟ್ಟರೆ ಆ ಕಾರಣ ಕೋರ್ಟಿಗೆ ಸರಿ ಅಂತ ಅನಿಸಿದರೆ ಆವಾಗ ಲಿಮಿಟೇಷನ್ನ ಅವರು ಸೆಟ್ ಅಸೈಡ್ ಮಾಡಿ ಕನ್ಸಿಡರ್ ಮಾಡ್ಬೋದು. ಅಂದರೆ ಕಾರಣ ಏನಿರಬೇಕು, ನಿಜಾಂಶವನ್ನು ಹೊಂದಿರಬೇಕು. It should have a genuine reason ಅಂತಾರೆ. ಎ ಜೆನ್ಯೂನ್ ರೀಸನ್, ಆ ರೀತಿ ಕಾರಣ ಇತ್ತು ಅಂತ ಇಟ್ಕೊಳ್ಳಿ. ನಮ್ಗೆ ಹುಷಾರೇ ಇರಲಿಲ್ಲ, ಹಾಸ್ಪಿಟಲೈಸ್ ಆಗಿರ್ತೀವಿ, ಬರೋಕ್ಕಾಗಿರೋದಿಲ್ಲ, ಅಥವಾ ಫಾರಿನ್ನಲ್ಲಿರ್ತೀವಿ. These are certain genuine reasons. ಅಂಥ ಸಂದರ್ಭದಲ್ಲಿ ಕೋರ್ಟ್ ನಿಮಗೆ ಪರ್ಮಿಷನ್ ಕೊಡುತ್ತೆ. ರಿಲೀಫ್ ಕ್ಲೇಮ್ಡ್ ಬೈ ಪ್ಲೇಂಟಿಫ್. ಆಮೇಲೆ ಈ ಒಂದು ಕಾಸ್ ಆಫ್ ಆ್ಯಕ್ಷನ್ನಿಂದ ನೀವು ಏನು ಪರಿಹಾರವನ್ನು ಕೇಳ್ತೀರಿ ಅದು ಇಂಪಾರ್ಟೆಂಟ್, ಅದನ್ನು ಬರೀಬೇಕು. ಪರಿಹಾರವನ್ನು ಕೇಳ್ತೀರಿ. ಇಲ್ಲಿ ಏನೇನು ಪರಿಹಾರ ಕೇಳಬೇಕು ಇಲ್ಲೇ ಕೇಳಬೇಕು ನೀವು. ಆವಾಗೊಮ್ಮೆ ಇವಾಗೊಮ್ಮೆ ಟ್ರಯಲ್ ಆದಮೇಲೆ ಕೇಳೋಕ್ಕಾಗಲ್ಲ. Value of the subject matter for the court fee and jurisdiction. ನೋಡಿ, ಯಾವುದೇ ಒಂದು ಸಿವಿಲ್ ನ್ಯಾಯಾಲಯದ ನ್ಯಾಯಿಕ ವ್ಯಾಪ್ತಿ ಏನಾಗಿರುತ್ತೆ ಅಂತಂದರೆ, ವ್ಯಾಪ್ತಿ ಅದರದ್ದು ಆ ವ್ಯಾಲ್ಯೂ ಮೇಲ್ಯೂ, ನಿಮ್ದೇನು ಶೂಟ್ ಇರ್ತದೆ ಶೂಟ್ಗೆ ಒಂದು ವ್ಯಾಲ್ಯೂಯೇಷನ್ ಮಾಡ್ತಾರೆ, ಆ ವ್ಯಾಲ್ಯೂ ಮೇಲೂ ಡಿಪೆಂಡ್ ಆಗುತ್ತೆ. ಆದ್ದರಿಂದ ನೀವು ಎಷ್ಟು ವ್ಯಾಲ್ಯೂದು ಶೂಟ್ ಇದು ಅನ್ನೋದನ್ನು ಬರಿಬೇಕು. ಆಮೇಲೆ ಕೋರ್ಟ್ ಫೀ ಎಷ್ಟು ಕಟ್ಟಿದ್ದೀರಿ ಅನ್ನೋದು ಅದರಲ್ಲಿರಬೇಕು, ಕೋರ್ಟ್ ಫೀ, ಇವೆರಡೂ ಇನ್ಫಾರ್ಮೇಷನ್ ಅದರಲ್ಲಿ ಇರಬೇಕು. ಈ ಎಲ್ಲ ಇನ್ಫಾರ್ಮೇಷನ್ ಇದ್ದದ್ದು ಕೂಡ ನೀವೇನು ಮಾಡಬೇಕು, ವೆರಿಫೈ ಮಾಡಿ ಇದೆಲ್ಲ ಸತ್ಯವಾಗಿದೆ ಅಂತ ಹೇಳಿ ನೀವು ಡಿಕ್ಲರೇಷನ್ ಮಾಡಬೇಕು. You have to sign verification clause by plaintiff. ನೀವು ಪ್ಲೇಂಟ್ನಲ್ಲಿ ಡಿಕ್ಲೇರ್ ಮಾಡಬೇಕು, ನಾನೇನು ಇಲ್ಲಿ ಈ ಪ್ಲೇಂಟ್ನಲ್ಲಿ ಬರೆದಿರುವಂಥದ್ದು ಎಲ್ಲದೂ ಸರಿಯಾಗಿದೆ, ನಿಜವಾದದ್ದಿದೆ, ನಾನೇನು ಸುಳ್ಳು ಮಾಡಿಲ್ಲ, ಸುಳ್ಳು ಬರೆದಿಲ್ಲ ಅಂತಕ್ಕಂಥದ್ದನ್ನು ನಾವಿಲ್ಲಿ ಹೇಳಬೇಕಾಗ್ತದೆ. ಅಂದರೆ ಮೊಕದ್ದಮೆದಾರನ ದೃಢೀಕರಣ, this is very very important. Ultimately ನಿಮ್ಮ ಸೈನೇ ಇರಲಿಲ್ಲ ಅಂದರೆ ಪ್ಲೇಂಟ್ ತಗೊಳ್ಳೋದಿಲ್ಲ, that's not accepted. Therefore ಇಲ್ಲಿ ಡಾಕ್ಯುಮೆಂಟ್ಸ್ ಏನೇನು ಅಪ್ಲೈ ಮಾಡು, ಅದಕ್ಕೆ ಲಗತ್ತಿಸಬೇಕು. What are all the documents to be appended to the plaint ಅಂತಕ್ಕಂಥದ್ದನ್ನು ನಾವಿಲ್ಲೇನು ಮಾಡ್ತೀವಿ, ರೂಲ್ ಫೋರ್ಟೀನಲ್ಲಿ ನೋಡ್ತೀವಿ. ಆರ್ಡರ್ ಸೆವೆನ್ ರೂಲ್ ಫೋರ್ಟೀನಲ್ಲಿ ನೋಡ್ತೀವಿ. ಎಲ್ಲ ಕಡೆ ಎಲ್ಲ ರೂಲ್ನು ಬರೀಬೇಕು ಅಂತೇನಿಲ್ಲ, it is humanly impossible to remember, but concept ಮಾತ್ರ ಬರೀಬೇಕಾಗ್ತದೆ. ನೀವು ಎಕ್ಸಾಮಲ್ಲಿ ಕಾನ್ಸೆಪ್ಟನ್ನು ಸರಿಯಾದ ರೀತಿಯಲ್ಲಿ ಬರೀಬೇಕು. ಅಂದರೆ ಒಂದು ದಾವೆ ಪತ್ರಕ್ಕೆ ನಾವು ದಾವೆ ಪತ್ರಕ್ಕೆ ಸೇರಿಸಬೇಕಾದ ದಾಖಲೆಗಳು ಅನ್ನೋದನ್ನು ನೀವು ಮರೆಯೋಕ್ಕಾಗಲ್ಲ. ಬಟ್ ಈ ರೂಲ್ ಇದನ್ನು ಮರಿಬೋದು. Overall order seven rule one to seventeen ಅಂತ ಬರೆದ್ರೂ ಸಾಕು, there is no problem. Documents on which plaintiff relies must be filed along with the plaint. ನೀವು ಯಾವ ದಾಖಲೆಯ ಮೇಲೆ ನಿಮ್ಮ ಕಾಸ್ ಆಫ್ ಆ್ಯಕ್ಷನ್ ಪ್ರೂವ್ ಮಾಡ್ತೀರಿ ಅನ್ನುವಂಥ ದಾಖಲೆಗಳನ್ನು ಅಟ್ಯಾಚ್ ಮಾಡಬೇಕು. ಏನು ನಡೆದಂತಹ ಘಟನೆಗೆ ಸಂಬಂಧಿಸಿದಂಥ ಯಾವ ದಾಖಲೆಯಿಂದ ನೀವು ಕೋರ್ಟಿನ ಮುಂದೆ ಸಾಬೀತು ಮಾಡೋಕ್ಕೆ ಸಾಧ್ಯತೆ ಇದೆ, ಹೌದು ನಾನು ಹೇಳ್ತಾ ಇರೋದು ನಿಜ ಇದೆ, ಸರಿಯಾಗಿದೆ, ನನ್ನ ಹಕ್ಕುಗಳ ಹರಣ ಆಗಿದೆ ಅಥವಾ ನನಗೆ ಬರಬೇಕಾದದ್ದು ಬಂದಿಲ್ಲ ಅಂತಕ್ಕಂಥದ್ದೇನು ನಾವು ಹೇಳ್ತೀವಿ, ಅದಕ್ಕೆ ಸಂಬಂಧಪಟ್ಟಂಥ ದಾಖಲೆ ಹಾಕಬೇಕು. Copies should be supply to the defendant. ಅಂದರೆ ನಾವೇನು ಒಂದು ದಾವೆ ಅರ್ಜಿ ಕೊಡ್ತೀವಿ ಅಲ್ವಾ, ಅರ್ಜಿ ಮತ್ತು ಅರ್ಜಿಯ ಜೊತೆಗೆ ದಾಖಲಿಸಿದಂತಹ ಎಲ್ಲ ದಾಖಲೆಗಳ ಟ್ರೂ ಕಾಪಿನ ನಾವೇನು ಮಾಡಬೇಕಾಗತ್ತೆ, ಡಿಫೆಂಡೆಂಟ್ಗೂ ಕೊಡಬೇಕಾಗುತ್ತೆ. ಮೊಕದ್ದಮೆದಾರ ಅವಲಂಬಿಸಿರುವ ಎಲ್ಲ ದಾಖಲೆಗಳನ್ನು ಅರ್ಜಿಯೊಂದಿಗೆ ಸಲ್ಲಿಸಬೇಕು. ಈ ದಾಖಲೆಗಳ ನಕಲು ಪ್ರತಿಯನ್ನು ಪ್ರತಿವಾದಿಗೆ ನೀಡಬೇಕಾಗುತ್ತದೆ. ನಾವೇನೇನು ಮಾಡಬೇಕು, we have to give them to the defendant ಅನ್ನೋದು ಬಹಳ ಮುಖ್ಯ. ಒಬ್ಬರಿದ್ರೆ ಒಬ್ಬರಿಗೆ, ಅವ್ರು ಹತ್ತು ಜನ ಇದ್ರೆ ಹತ್ತು ಜನಕ್ಕೆ, ಎಷ್ಟು ಜನ ಎಲ್ಲರಿಗೂ ಕೊಡಬೇಕಾಗುತ್ತೆ. Then ಯಾವ ಸಂದರ್ಭದಲ್ಲಿ ನಮ್ಮ ದಾವೆ ಪತ್ರ ತಿರಸ್ಕೃತ ಆಗ್ತದೆ? ದಾವೆ ಪತ್ರ ದಾವೆ ಪತ್ರ ಏನಾಗುತ್ತೆ, ತಿರಸ್ಕಾರ ಆಗ್ಬೋದು. ಆ ತಿರಸ್ಕಾರ ಅದಕ್ಕೆ ಯಾವ್ಯಾವ ಕಾರಣದಿಂದ ಆಗ್ತದೆ ಅನ್ನೋದನ್ನು ನಾವಿಲ್ಲಿ ನೋಡಬೇಕು. When it does not disclose cause of action, ನೀವು ಕಾಸ್ ಆಫ್ ಆ್ಯಕ್ಷನ್ನೇ ಬರೆದಿಲ್ಲ ಅಂದರೆ ಏನು, ಈ ಒಂದು ಪ್ರಕ್ರಿಯೆಯ ಕಾರಣವನ್ನೇ ನೀವು ಬರೆದಿಲ್ಲ ಅಂದರೆ it doesn't have any sense, it doesn't have any sense at all, it will be straight away rejected. ಕಾರ್ಯದ ಕಾರಣ ಇರಲಿಲ್ಲ ಅಂದರೆ. When relief claimed is undervalued and not corrected. ನೋಡಿ, ಒಂದೊಂದ್ಸಲ ಏನು ಮಾಡ್ತೀರಿ ನೀವು, ಆ ಕೋರ್ಟ್ನ ಜುರಿಸ್ಡಿಕ್ಷನ್ ಒಳಗೆ ಬರೋಕ್ಕೆ ಏನು ಮಾಡ್ತೀರಿ, ನೀವು ರಿಲೀಫ್ನ ಕಡಿಮೆ ಅಮೌಂಟಿಗೆ ಕೇಳ್ತೀರಿ, ಅದು ತಪ್ಪು. ಹಂಗೆ ಮಾಡಿದ್ರೂ ಕೋರ್ಟ್ ಒಪ್ಪೋದಿಲ್ಲ. When the relief claimed is undervalued, value ಕಮ್ಮಿ ಹಾಕ್ತೀರಿ ಆ ಕೋರ್ಟಿನ ಜ್ಯೂಸ್, ಅದು ತಪ್ಪು. ಹಂಗೆ ಮಾಡಿದರೆ ಕೋರ್ಟ್ ಒಪ್ಪೋದಿಲ್ಲ. ಪರಿಹಾರದ ಮೌಲ್ಯ ತಪ್ಪಾಗಿ ಕಡಿಮೆ ಸೂಚಿಸಿದ್ದರೆ ಕಡಿಮೆ ಸೂಚಿಸಿದ್ದರೆ. ಆಮೇಲೆ when insufficient court fee is paid, court fee ಎಷ್ಟು ಆಗುತ್ತೆ ಅಷ್ಟು ಕರೆಕ್ಟ್ ಕೋರ್ಟ್ ಫೀ ಕಟ್ಟಬೇಕು ನೀವು. ಕಟ್ಟಲಿಲ್ಲ ಅಂದ್ರೂ ಅವಾಗೇನಾಗುತ್ತೆ, ಅರ್ಜಿ ರಿಜೆಕ್ಟ್ ಆಗುತ್ತೆ. When time barred by any law, ನಾ ಹೇಳಿದ್ನಲ್ಲ, ಈಗ ಲಿಮಿಟೇಷನ್ ಆ್ಯಕ್ಟಿಂದ ಹೊರಗಿದ್ದರೆ ಯಾವುದೇ ಕಾನೂನಿನ ಪ್ರಕಾರ ಇಂತಿಂಥ ಕಾನೂನು ಇರ್ತದೆ, ಇಷ್ಟರೊಳಗೆ ನೀವು ಏನಾದರೂ ಅರ್ಜಿ ಹಾಕೋದಿದ್ರೆ ಹಾಕಬೇಕು ಅಂತ, ಅದನ್ನು ಹಾಕದೆ ಹೋದರೆ. ಆಮೇಲೆ when not filed in duplicate, minimum ನಾವೇನು ಮಾಡಬೇಕು, ದ್ವಿಪ್ರತಿಯಲ್ಲಿ ಸಲ್ಲಿಸಬೇಕು, ನಕಲು ಪ್ರತಿಯನ್ನು ಸಲ್ಲಿಸಬೇಕು, ದ್ವಿಪ್ರತಿಯಲ್ಲಿ ಸಲ್ಲಿಸಬೇಕು. ಅದನ್ನು ಸಲ್ಲಿಸದೆ ಹೋದರೆ, ದ್ವಿಪ್ರತಿ ಅಷ್ಟೇ ಅಲ್ಲ, ಡಿಪೆಂಡೆನ್ಸ್ ಜಾಸ್ತಿ ಇದ್ದರೆ ಆ ಹೆಚ್ಚಿನ ಪ್ರತಿಗಳನ್ನು ನಾವು ಸಲ್ಲಿಸಬೇಕಾಗ್ತದೆ. That is the practice of the court. But minimum law ಏನು ಹೇಳುತ್ತೆ, ದ್ವಿಪ್ರತಿಯಲ್ಲಿ ಸಲ್ಲಿಸಬೇಕು ಅಂತ ಹೇಳುತ್ತೆ. Law says only in duplicate ಅನ್ನೋದನ್ನು ನಾವು ನೋಡಿದ್ದೀವಿ, right? So return of the plaint, ನೋಡಿ ನಾವು ರಿಜೆಕ್ಷನ್ ಬಗ್ಗೆ ನೋಡಿದ್ವಿ, ಇಲ್ಲಿ ಹಿಂತಿರುಗಿಸುವ ಬಗ್ಗೆ ನೋಡ್ತೀವಿ. ಯಾವಾಗ ಹಿಂತಿರುಗಿಸ್ತೀವಿ ಅಂತಂದರೆ ಆ ಕೋರ್ಟಿನ ಜ್ಯೂರಿಸ್ಡಿಕ್ಷನ್ ಇಲ್ಲ ಅಂದರೆ ಆವಾಗ ರಿಜೆಕ್ಷನ್ ಆಗಲ್ಲ, ಪ್ಲೇಂಟು ರಿಜೆಕ್ಷನ್ ಆಗಲ್ಲ. ಏನಾಗುತ್ತೆ? ರಿಟರ್ನ್ ಆಗುತ್ತೆ. ಏನು ರಿಟರ್ನ್ ಆಗುತ್ತೆ? ನಮ್ಮ ಕೋರ್ಟಿನ ವ್ಯಾಪ್ತಿಯಲ್ಲಿ ಬರೋದಿಲ್ಲ ಇದು, ಇಂತಿಂಥ ಕೋರ್ಟಿಗೆ ನೀವು ಹೋಗ್ಬೋದು ಅಂತಕ್ಕಂಥ ಒಂದು ಸಲಹೆಯನ್ನು ಕೋರ್ಟ್ ಕೊಡ್ಬೋದು. ಅದು court may only say no, it is not within my jurisdiction ಅಂತ ಹೇಳ್ಬೋದು. If the court finds that it has no jurisdiction, ಆ ಒಂದು ನ್ಯಾಯ ನ್ಯಾಯಾಲಯದ ನ್ಯಾಯಿಕ ವ್ಯಾಪ್ತಿ ಇಲ್ಲ ಹೋದರೆ, ನ್ಯಾಯಿಕ ಅಧಿಕಾರ ವ್ಯಾಪ್ತಿ ಇಲ್ಲದೆ ಹೋದರೆ, it shall return the plaint for presentation before the proper court. ಯೋಗ್ಯ ಕೋರ್ಟಿನ ಮುಂದೆ ಹೋಗಿ ನೀವು ನನ್ನ ಹತ್ರ ಬರೋದು ಬೇಡ ಅಂಥೇಳಿ ನ್ಯಾಯಾಲಯಕ್ಕೆ ನ್ಯಾಯಿಕ ಅಧೀನತೆ ಇಲ್ಲ ಎಂದು ತೋರಿ ತೋರಿದಲ್ಲಿ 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 ಅರ್ಜಿ ಪತ್ರವನ್ನು ಸರಿಯಾದ ನ್ಯಾಯಾಲಯಕ್ಕೆ ಸಲ್ಲಿಸಲು ಹಿಂತಿರುಗಬಹುದು. ಇದು ಡಿಸ್ಮಿಸಲ್ ಅಲ್ಲ, ಇದಾಗಲಿ ಇದಾಗಲಿ ಡಿಸ್ಮಿಸಲ್ ಅಲ್ಲ. This is also not dismissal. ಇಲ್ಲಿ ನೀವು ಇವನ್ನು ಸರಿ ಮಾಡಿ ಮತ್ತೆ ಸಬ್ಮಿಟ್ ಮಾಡ್ಬೋದು. You can correct all these things and again submit the plaint. ಆದರೆ ರಿಟರ್ನ್ ಮಾಡಿದಾಗ ಮತ್ತೆ ಸಬ್ಮಿಟ್ ಮಾಡ ಅದೇ ಕೋರ್ಟಿಗೆ ಸಬ್ಮಿಟ್ ಮಾಡೋಕ್ಕಾಗಲ್ಲ. ರಿಟರ್ನ್ ಮಾಡಿದಾಗ ನೀವೇನು ಮಾಡಬೇಕು? ಬೇರೆ ಕೋರ್ಟ್ಗೆ, ಅದು ಸೂಟಬಲ್ ಕೋರ್ಟ್ಗೆ ಹೋಗಬೇಕು ರಿಟರ್ನ್ ಮಾಡಿದಾಗ. Then amendment to the plaint. ನೋಡಿ, this is also one of the very important aspects of the process of Order six, Order seven ಅಲ್ಲ, ಆರ್ಡರ್ ಸಿಕ್ಸ್. ಇದನ್ನು ವಿವರವಾಗಿ ಒಂದು ವಿಡಿಯೋ ಮಾಡ್ತೀನಿ ನಾನು. ಏನು ಅಂತಂದರೆ, ನೀವು ಸಲ್ಲಿಸಿದಂತಹ ಏನು ದಾವೆ ಪತ್ರ ಇರುತ್ತಲ್ವಾ, ದಾವೆ ಪತ್ರವನ್ನು ನೀವು ತಿದ್ದುಪಡಿ ಕೂಡ ಮಾಡಲಿಕ್ಕೆ ಅವಕಾಶ ಇರ್ತದೆ. ದಾವೆ ಪತ್ರ, not only ದಾವೆ, ದಾವೆ ಪತ್ರನೂ ಪ್ಲೇಂಟನ್ನು ಮತ್ತು ಏನು ರಿಟರ್ನ್ ಸ್ಟೇಟ್ಮೆಂಟ್ ಎರಡರಲ್ಲಿಯೂ ತಿದ್ದುಪಡಿ ಮಾಡಲಿಕ್ಕೆ ಅವಕಾಶ ಇರ್ತದೆ. ಯಾವಾಗ ಕೋರ್ಟ್ ತಿದ್ದುಪಡಿ ಮಾಡಲಿಕ್ಕೆ ಅವಕಾಶ ಕೊಡ್ತದೆ ಅಂದರೆ, ಯಾವ ಸಂದರ್ಭದಲ್ಲಿ ಆ ತಿದ್ದುಪಡಿ ಮಾಡುವುದರಿಂದ ಸರಿಯಾದ ರೀತಿಯಲ್ಲಿ ನ್ಯಾಯವನ್ನು ಕೊಡಿಸುವುದಕ್ಕೆ ನ್ಯಾಯಾಲಯಕ್ಕೆ ಸಾಧ್ಯವಾಗುವಂತಹ ಸಂದರ್ಭ ಇದ್ದರೆ ನಿಮಗೆ ತಿದ್ದುಪಡಿಗೆ ಅವಕಾಶ ಸಿಗ್ತದೆ. ಅಂಥ ಸಂದರ್ಭದಲ್ಲಿ ನೀವೇನು ಮಾಡ್ಬೋದು, ಒಂದು ನಿಮ್ಮ ದಾವೆ ಪತ್ರದ ತಿದ್ದುಪಡಿಯನ್ನು ನೀವು ಮಾಡ್ಬೋದು ಅನ್ನೋದನ್ನು ನಾವಿಲ್ಲಿ ನೋಡಬೇಕು. ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಮೂರು ಕೇಸ್ಗಳನ್ನು ಇಲ್ಲಿ ನಾನು ಲಿಸ್ಟ್ ಔಟ್ ಮಾಡಿದ್ದೀನಿ. ಒನ್, ಟೂ, ತ್ರೀ, ಮೂರು ಕೇಸ್ಗಳು. ಆ ಕೇಸ್ಗಳಲ್ಲಿ ಮಾಡಿದಂತಹ ಏನು ಪ್ರಿನ್ಸಿಪಲ್ಸ್ಗಳು. Plaint must disclose cause of action. This is a very very important thing which was told in the this case, Arvind Dam versus Satyapal ಪ್ರಕರಣದಲ್ಲಿ. ನೀವು ಯಾವ್ಯಾವುದೋ ಸಣ್ಣ ಪುಟ್ಟದ್ದು ಕಾಸ್ ಆಫ್ ಆ್ಯಕ್ಷನ್ಗೆ ಕೋರ್ಟು ತಿರಸ್ಕಾರ ಮಾಡಿಬಿಡುದು, it will be rejected. Then Sopan Sukhdev Sable, Assistant Charity Commissioner, ಈ ಪ್ರಕರಣದಲ್ಲಿ ನೋಡಿ, plaint should contain only material facts. Actually ಪ್ಲೀಡಿಂಗಲ್ಲಿ ನಾವು ಡಿಟೇಲ್ ಆಗಿ ಇದನ್ನು ನೋಡ್ತೀವಿ. That's why I have not made much discussion here. But ನಿಮ್ಗೆ ಪ್ಲೇಂಟ್ ಅಂತಕ್ಕಂಥದ್ದು ಅಂತ ಏನು ಅನ್ನುವಂಥ ಒಂದು ಐಡಿಯಾ ಬರೋದಕ್ಕೋಸ್ಕರ ನಾನು ಈ ಪಾಠವನ್ನು ಮಾಡ್ತಾಯಿದ್ದೀನಿ. ಅಂದರೆ ಒಂದು ಪ್ಲೇಂಟ್ನಲ್ಲಿ ಅವಶ್ಯಕ ಇರೋದು ಬಿಟ್ಟು ಬೇರೆ ಏನಿದ್ರೂ ಅದು ಸರಿ ಹೋಗೋದಿಲ್ಲ. Sometimes it may be boomeranging you, ಅದನ್ನು ನಾವು ಹಾಕಬಾರ್ದು ಅಂತಕ್ಕಂಥದ್ದು. Then the third case third case is Manduri Sriramachandramurthy case, Syed Jalal. ಈ ಕೇಸಲ್ಲಿ ಏನು ಹೇಳ್ತೆ ಅಂತಂದರೆ court cannot reject plaint partly. ನೋಡಿ, ಒಮ್ಮೆ ಕೋರ್ಟು ರಿಜೆಕ್ಷನ್ ಮಾಡಬೇಕಲ್ವಾ, ಅಂದರೆ ತಿರಸ್ಕಾರ ಮಾಡಬೇಕಲ್ವಾ, ಅರ್ಧ ಇಟ್ಕೊಂಡು ಅರ್ಧ ತಿರಸ್ಕಾರ ಮಾಡೋಕ್ಕೆ ಬರೋಂಗಿಲ್ಲ. It should be in complete, incomplete rejection or incomplete acception ಅಂತ ಹೇಳ್ಬೋದು ನಾವು. ಇಲ್ಲ ಪೂರ್ತಿ ಅದನ್ನು ರಿಜಿಸ್ಟರ್ ಮಾಡ್ಕೋಬೇಕು, ಇಲ್ಲಾಂದರೆ ಪೂರ್ತಿ ದಾವೆ ಪತ್ರನ ವಾಪಸ್ ಕೊಡಬೇಕು. ಅರ್ಧ ಪಾರ್ಟ್ ನನಗೆ ಓಕೆ, ಇನ್ನು ಅರ್ಧ ಪಾರ್ಟ್ ರಿಜೆಕ್ಟ್ ಮಾಡ್ತೀನಿ ಅಂತಲಿಕ್ಕೆ ಅಂತ ಹೇಳಲಿಕ್ಕೆ ನ್ಯಾಯಾಲಯಕ್ಕೂ ಕೂಡ ಅವಕಾಶ ಇಲ್ಲ. Therefore a plaint is a foundation of civil suit. It is a found, ಯಾಕಂದರೆ it is starting point. ಇಲ್ಲಿಂದ ಕೇಸ್ ಬಿಲ್ಡಪ್ ಆಗುತ್ತೆ, ಇಲ್ಲಿಂದ case build. It must be clear. ಅದು ನಿಮಗೆ ಏನಾಗಿರಬೇಕು, ಸ್ಪಷ್ಟವಾಗಿರಬೇಕು. It must be concise, ಬಹಳಷ್ಟು ಸಂಕ್ಷಿಪ್ತವಾಗಿರಬೇಕು. ಇದು ನಾನು ಪ್ಲೀಡಿಂಗಲ್ಲಿ ನಿಮ್ಗೆ ಇನ್ನೂ ಎಕ್ಸ್ಪ್ಲೇನ್ ಮಾಡ್ತೀನಿ. ಸಂಕ್ಷಿಪ್ತವಾಗಿರಬೇಕು ಮತ್ತು ಅಗತ್ಯವಿರುವ ಎಲ್ಲ ಅಂಶಗಳನ್ನು ಹೊಂದಿರಬೇಕು. ಅನಗತ್ಯವಿರುವುದನ್ನು ಹೊಂದಿರಬಾರದು, ಅಗತ್ಯವಿರುವುದು ಎಲ್ಲದನ್ನು ಹೊಂದಿರಬೇಕು. ಸರಿಯಾದ ದಾವೆ ಪತ್ರವು ನ್ಯಾಯ ಪ್ರಕ್ರಿಯೆಯನ್ನು ಸುಗಮಗೊಳಿಸುತ್ತದೆ. Properly drafted plaint ensures smooth progress of the case. ನೀವೆಲ್ಲ ಕಾಂಪ್ಲೆಕ್ಸ್ ಮಾಡಿ ಮಾಡಿದರೆ ಬರೀ ನಿಮ್ಮದು ಪ್ರೊಸೀಜರಲ್ಲೇ ನಿಮ್ಮ ಟೈಮ್ ಹೋಗ್ಬಿಡ್ತದೆ. ಹತ್ತು ಸಲ ಪ್ಲೇಂಟ್ ರಿಜೆಕ್ಟ್ ಆಗಿಬಿಡ್ತದೆ. ಎಲ್ಲನೂ ಸರಿಯಾಗಿ ಮಾಡಿ ನೀವೇನು ಮಾಡಬೇಕು, ದಾವೆ ಹೂಡಬೇಕು. ಸುಮ್ಮನೆ ಅರ್ಧಂಬರ್ಧ ಮಾಡಿ ಹೂಡಿದರೆ ಕೋರ್ಟ್ ಒಪ್ಪೋದಿಲ್ಲ. ರಿಜಿಸ್ಟ್ರಿ ಲೆವೆಲಲ್ಲಿನೇ it gets rejected ಅಂತಕ್ಕಂಥದ್ದನ್ನು ನೀವು ಇಲ್ಲಿ ತಿಳ್ಕೊಬೇಕು. This is what is plaint. ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ರಿಟರ್ನ್ ಸ್ಟೇಟ್ಮೆಂಟ್ ಏನು ಅಂತಕ್ಕಂಥದ್ದನ್ನು ನಿಮ್ಮ ಗಮನಕ್ಕೆ ತರ್ತೀನಿ. Today I have discussed what is meant by what is meant by plaint. I have discussed plaint. This is video number one. Then I am going to written statement. This is my next video, and then I will discuss pleading. I think with this we will be completing unit two. There may be another two videos in unit two. Written statement ಅನ್ನು ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ. ಇನ್ನೊಂದು ಸಂತೋಷದ ಸುದ್ದಿ ಅಂದರೆ ಮುನ್ನೂರು ವಿಡಿಯೋಗಳನ್ನು ನಾನು ಇವತ್ತು ನಮ್ಮ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಇದಕ್ಕೆ ಸಂಬಂಧಪಟ್ಟಂತೆ ನಾಲ್ಕು ಐದು ಸಬ್ಜೆಕ್ಟಿನ ವಿಡಿಯೋಗಳು ಸಂಪೂರ್ಣವಾಗಿದ್ದಾವೆ. ಈವನ್ ಜ್ಯೂರಿಸ್ಪ್ರುಡೆನ್ಸು ಕೂಡ ಪ್ರೊಸೀಜರಲ್ ಲಾ ಮತ್ತು ಸಬ್ಸ್ಟ್ಯಾಂಟಿವ್ ಲಾ ಅಂತಕ್ಕಂಥ ಒಂದು ಡಿಫ್ರೆನ್ಸನ್ನು ಹೇಳುವುದನ್ನು ಬಿಟ್ಟರೆ ಐದನೇ ಯೂನಿಟಲ್ಲಿ ಅದು ಕೂಡ ಪೋರ್ಷನ್ ಕಂಪ್ಲೀಟ್ ಆಗಿದೆ. ಮತ್ತು ನನ್ನ ಕಾಂಟ್ರಾಕ್ಟ್ ಒನ್ ವಿಡಿಯೋ ಪ್ರೋಗ್ರೆಸ್ಸಲ್ಲಿದೆ ಮತ್ತು ಈ ಸಿ ಪಿ ಸಿನ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ಮತ್ತು ನಿಮ್ಮೆಲ್ಲರ ಸಹಕಾರ ನನಗೆ, ನಿಮ್ಮ ಸಲಹೆಗಳು ಬಹಳಷ್ಟು ನನಗೆ ಈ ಒಂದು ಏನು ವಿಡಿಯೋ ಕ್ಲಾಸನ್ನು ಮಾಡ್ತಾ ಇದ್ದೀನಿ. ನಿಮ್ಮ ಸಲಹೆಯಿಂದ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದನ್ನು ಮಾಡುವಂಥ ಅವಕಾಶ ನನಗೆ ಸಿಗ್ತಾ ಇದೆ ಅನ್ನೋದನ್ನು ನಿಮಗೆ ನೆನಪಿಸ್ತಾ ಮತ್ತೊಮ್ಮೆ ನಿಮ್ಮ ಸಲಹೆ ಸೂಚನೆಗಳಿಗೆ ಒಂದು ಸ್ವಾಗತವನ್ನು ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ನಮಸ್ಕಾರ.